ಆಗ್ತಕ್ಕಂಥ ಚೇಂಜಸ್ ಅನ್ನ ಗಮನಿಸಿ. ಪಾದಗಳಿಗೆ ಬಲ ಬರುತ್ತೆ, ಏಕಾಗ್ರತೆ. 3 4 5 ನಿಧಾನವಾಗಿ ಶ್ವಾಸ ಬಿಡ್ತಾ ನೋಡಿ. ಚಟುವಟಿಕೆಯಿಂದ ಸೈಕ್ಲಿಂಗ್ ರೀತಿ ಹಾಗೆ ಮಾಡಿ. 1 2 3 30 ಮುಖವಾಗಿ ನೋಡಿ.
ನೀವು ಪ್ರತಿನಿತ್ಯ ಮನೆಗಳಲ್ಲಿ ಒಂದು ಅರ್ಧ ಗಂಟೆ ನಿಮ್ಮ ದೇಹದ ಆರೋಗ್ಯಕ್ಕೋಸ್ಕರ, ನಿಮ್ಮ ದೇಹದ ಸದೃಢತೆಗೋಸ್ಕರ.
ರೇಚಕ ಕೆಳಗೆ, ಪೂರಕ, ರೇಚಕ, Breathe in, breathe out, breathe in, breathe out. ನೇರ ಸ್ಟ್ರೈಟ್ ನಿಂತ್ಕೊಳ್ಳಿ. ಈಗ ಪಕ್ಕಕ್ಕೆ ಬಲ ಶ್ವಾಸ ತಗೊಳ್ತಾ ಬಲಕ್ಕೆ ನೋಡಿ, ಕುತ್ತಿಗೆ ಮಾತ್ರ. ಹಾಗೆ ಎರಡೂ ಕೈಗಳನ್ನು ಮೇಲೆ ತನ್ನಿ, ಮೇಲೆತ್ತಿ. ಇದು ತಾಡಾಸನಕ್ಕೆ ಬರ್ತಕ್ಕಂಥ ಪ್ರಕಾರಗಳು, ಅನೇಕ ಪ್ರಕಾರಗಳಿದ್ದಾವೆ. ಅದರಲ್ಲಿ ಜಂಪ್ ಮಾಡಿ ಎರಡೂ ಕೈಗಳನ್ನು ಬೆರಳುಗಳನ್ನು ರಿವರ್ಸ್ ಮಾಡಿ. ಹಾಗೆ ನಿಮ್ಮ ಹಿಂಬಳವನ್ನು ಸ್ವಲ್ಪ ಮೇಲೆತ್ತಿ. ಎತ್ತರ ಬೆಳಿತೀರಿ. ಕೆಲವರು ಗಿಟ್ಟಿರ್ತಾರ, ಈಗ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಎತ್ತರ ಆಗಕ್ಕೆ ಚಾನ್ಸ್ ಇದೆ. ನಾ ಬೆಳೆಯಲ್ಲ, ನೀವು ಬೆಳಿತೀರಿ ಮಕ್ಕಳು. 1 2 3 4 5 ನಿಧಾನವಾಗಿ ಶ್ವಾಸ ಬಿಡ್ತಾ ಇಳಿಸಿ. ರಿಲ್ಯಾಕ್ಸ್. ಕಣ್ಣನ್ನು ರಿಲ್ಯಾಕ್ಸ್ ಅಂದ ತಕ್ಷಣ ಕಣ್ಣು ಮುಚ್ಚಿಬಿಡ. ನಿಮ್ಮ ಕಾಲು ಬೆರಳಲ್ಲಿ 1 2 3 4 5 6 7 8 9 10. ಈಗ ಎರಡು ಕೈಗಳನ್ನು ತೆಗೆದುಕೊಳ್ಳಿ. 2 1. ಈಗ ಎರಡು ಕೈಗಳನ್ನು ಮುಷ್ಟಿ ಕಟ್ಟಿ ಸೈಕ್ಲಿಂಗ್ ರೀತಿ ಹಾಗೆ ಮಾಡಿ. 1 2 3 4 5 6 7 8. ಮತ್ತೆ ರಿವರ್ಸ್. ಏನೇ ಮಾಡಿದ್ರು clock wise anti clock wise ಮಾಡಬೇಕು. ಮತ್ತೆ ರಿವರ್ಸ್. 8 7 6 5 4 3 3. ಪಕ್ಕ ಯಾರು ಮಧ್ಯೆ ಹೋಗ್ಬೇಡಿ ಪಕ್ಕ. 30 ಬಿಡಿ, 30 ಬಿಡಿ, 30 ಬಿಡಿ. ಮುಖವಾಗಿ ನೋಡಿ. ಕಟ್ಟಿ ಬಿಡಿ, ಕಟ್ಟಿ ಬಿಡಿ, ಕಟ್ಟಿ ಬಿಡಿ. ಈಗ ನಿಧಾನವಾಗಿ ಕಣ್ಣು ಮುಚ್ಚಿ. ಮುಷ್ಟಿಯಲ್ಲಿ, ಭುಜದಲ್ಲಿ ಹಾಗೆ. ಅದೇ ರೀತಿ ಎಡಕ್ಕೆ ಮಾಡ್ತಾ ಹೋಗಿ. ಎಲ್ಲ ನಗುಮುಖದಲ್ಲಿ ಮಾಡ್ತಾ ಇದ್ರಿ, ವೆರಿ ಗುಡ್. ಈಗ ನೇರ. ಯಾರ್ಯಾರು ತಲೆ ತಿರುಗಿದ್ರೆ ಎಚ್ಚರಿಕೆಯಿಂದ ಮಾಡಿ, ನಿಧಾನ ಮಾಡೋಣ. ಈಗ ರೊಟೇಷನ್ ಪೂರ್ತಿ ನೆಕ್ಸ್ಟ್ ರೊಟೇಷನ್ ಮಾಡೋದು. ಮೊದಲು ಮುಂದೆ ಬಾಗಿ, ಹಾಗೆ ನಿಧಾನವಾಗಿ ಬಲಭಾಗದಿಂದ ನಿಧಾನ ಮಾಡಿ. 1 2 3, ಸಾಕು 3. ಈಗ ಮತ್ತೆ ನೇರ. ಈಗ ಬಲಭಾಗದಿಂದ ಮಾಡಿದ್ವಿ, ಈಗ ಎಡಭಾಗದಿಂದ ಮಾಡಬೇಕು. Clockwise and anti clockwise. ಮುಂದೆ ಬಾಗಿ ನಿಧಾನ ಎಡಭಾಗದಿಂದ 3 2 1. ನೇರ ನಿಂತ್ಕೊಳ್ಳಿ. ಈಗ ಹಸ್ತವನ್ನು ಚೆನ್ನಾಗಿ ಉತ್ತಿ ಬಿಸಿ ಆಗುತ್ತೆ. ಕುತ್ತಿಗೆ ಭಾಗಕ್ಕೆ ಮರ್ದನ ಮಾಡೋಣ. ಶುಷ್ಕಾಂಗ ಮರ್ದನ, ಎಣ್ಣೆ ಮರ್ದನ, ಅಭ್ಯಂಗ ಸ್ನಾನ ಅವೆಲ್ಲ ಮಾಡ್ತಾರೆ. ಈಗ ಶುಷ್ಕಾಂಗ ಮರ್ದನ. ಆ ಕುತ್ತಿಗೆ ಭಾಗವನ್ನ ಇಷ್ಟೊತ್ತು ನೆಕ್ ಮೂಮೆಂಟ್ಸ್ ಮಾಡೋದ್ರಿಂದ, ನೆಕ್ ರೊಟೇಷನ್ ಮಾಡೋದ್ರಿಂದ ಆ ಭಾಗಕ್ಕೆ ಮಸಾಜ್ ಮಾಡ್ತಾರೆ. ಅಲ್ಲಿ ಥೈರಾಯ್ಡ್ ಗ್ರಂಥಿ ಚೆನ್ನಾಗಿರುತ್ತೆ, ಹಾಗೆ ಗಂಟಲಿನ ಭಾಗ ಚೆನ್ನಾಗುತ್ತೆ. ಮಾಡಿ. ಹಾಗೆ ಮುಖವನ್ನು ಮಸಾಜ್ ಮಾಡ್ಕೊಳ್ಳಿ. ಫೇರ್ ಅಂಡ್ ಲವ್ಲಿ ಹಚ್ಚೋದೇ ಬೇಡ. ಹಿಂಗೆಲ್ಲ ದಿನ ಮಸಾಜ್ ಮಾಡಿಬಿಟ್ಟು ಸುಮಾರು 30-40 ರೂಪಾಯಿ ಇನ್ನು ಜಾಸ್ತಿ ಆಗಿ 100 ರೂಪಾಯಿಗೆ ಹತ್ತತ್ರ ಹೋಗುತ್ತೆ. ಹಾಗೆ ಕಣ್ಣಿನ ಭಾಗ ಹಾಗೆ ಸ್ವಲ್ಪ. ಹಾಗೆ ನೀವು ಜಾಸ್ತಿ ಮೊಬೈಲು, ಲ್ಯಾಪ್ಟಾಪ್, ಕಂಪ್ಯೂಟರ್ ನೋಡಿದಾಗ ಕಣ್ಣಿನ ಭಾಗ ಈಗ ಆಗಂಗೆ ಮಸಾಜ್ ಮಾಡ್ತಾ ಇರಬೇಕು. ಹಾಗೆ ಕೈ ಉದ್ದ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಮುಖ ತಟ್ಕೊಳ್ಳಿ. ಅವ್ರು ಹಚ್ಕೊಂಡ್ರ ನೋಡಿ. ಸರಿ. ಈ ಕೈಯನ್ನು ಎಳೆಬಿಡಿ. ಈಗ ಕ್ರಿಯಾತ್ಮಕ ಯೋಗಾಸನ ಇಷ್ಟು ಸಾಕು, ಭಾಳಷ್ಟಿದ್ದಾವೆ. ಈಗ ನಿಂತು ಮಾಡ್ತಕ್ಕಂಥ ಆಸನಕ್ಕೆ ಹೋಗೋಣ. ವೃಕ್ಷಾಸನ. ವೃಕ್ಷ ಅಂದ್ರೆ ಮರ, ಮರ ಹೇಗೆ ನಿಂತಿರುತ್ತೋ ಹಾಗೆ ವೃಕ್ಷಾಸನ. ಅದು ಏಕಾಗ್ರತೆ ಹೆಚ್ಚು, ವಿದ್ಯಾರ್ಥಿಗಳಂತೂ ಕಂಪಲ್ಸರಿ ಮಾಡ್ತಕ್ಕಂಥ ಆಸನ ವೃಕ್ಷಾಸನ. ಮೂಲ ಗೌರಿ ದರ್ಶನಂ.
ನೀವು ಪ್ರತಿನಿತ್ಯ ಮನೆಗಳಲ್ಲಿ ಒಂದು ಅರ್ಧ ಗಂಟೆ ನಿಮ್ಮ ದೇಹದ ಆರೋಗ್ಯಕ್ಕೋಸ್ಕರ, ನಿಮ್ಮ ದೇಹದ ಸದೃಢತೆಗೋಸ್ಕರ ನೀವು ಮಾಡಲೇಬೇಕಾಗುತ್ತೆ. ಯಾಕಂದರೆ ಇವತ್ತಿನ ಒಂದು ಸ್ಥಿತಿಯಲ್ಲಿ ನಾವು ಸಾಕಷ್ಟು ಒತ್ತಡದಲ್ಲಿ, ಯಾಕಂದರೆ ಎಲ್ಲರೂ ಕೆಲಸ ಮಾಡ್ತಕ್ಕಂಥದ್ದು. ಆ ಸಂದರ್ಭಗಳು ಮುಂದೆ ನಡೀತಕ್ಕಂಥ, ಯಾಕಂದರೆ ಜುಲೈ ಕೊನೆಯ ವಾರದಲ್ಲಿ ತಾಲೂಕು ಮಟ್ಟದ ಯೋಗ ಸ್ಪರ್ಧೆಗಳಿದೆ ನಮ್ಮಲ್ಲಿ, ಪ್ರತಿ ವರ್ಷ ನಡೆಯುತ್ತೆ. ಅದು SGFIಯಿಂದ ನಾವು ಆಯೋಜನೆ ಮಾಡ್ತೀವಿ. ತಾಲೂಕು ಮಟ್ಟ ನೇರವಾಗಿರ್ತಕ್ಕಂಥ ತಾಲೂಕು ಮಟ್ಟ ಮತ್ತೆ ನೇರವಾಗಿ ಜಿಲ್ಲಾ ಮಟ್ಟ. ಅಲ್ಲಿ ಸಾಕಷ್ಟು ನಿಮ್ಮ ಕ್ರೀಡಾಪಟು ಏನು ಕಲ್ತಿದ್ದೀರೋ ಅದನ್ನ ಪ್ರದರ್ಶನ ಮಾಡಿ ತಾಲೂಕು ಹಂತದ ಗೆದ್ದು ನಮ್ಮ ಇಲಾಖೆಗೂ ಮತ್ತೆ ನಮ್ಮ ಜಗಳೂರು ತಾಲೂಕಿಗೂ ನಿಮ್ಮ ಶಾಲೆಗೂ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಮಾತನ್ನು ಹೇಳ್ತಾ ಇವತ್ತು.